ಈಗ ನೋಡಿ, ಮುಹೂರ್ತಗಳು ಅತ್ಯಂತ ಮುಖ್ಯವಾದ ಭಾಗ. ಮುಹೂರ್ತಗಳಲ್ಲಿ, ರಾತ್ರಿ ಮುಹೂರ್ತಗಳಲ್ಲಿ Brahmi muhurt ಅತ್ಯಂತ ಶ್ರೇಷ್ಠವಾದ ಮುಹೂರ್ತ. ಹಗಲಿನ ಮುಹೂರ್ತಗಳಲ್ಲಿ ವಿಧಿ ಅಥವಾ ಅಭಿಜಿನ್ ಮುಹೂರ್ತ ಅತ್ಯಂತ ಶ್ರೇಷ್ಠವಾದ ಮುಹೂರ್ತ. ಈಗ ನೋಡಿ, ಈಸಿಯಾಗಿ ನಿಮಗ ಒಂದು ಮುಹೂರ್ತಗಳನ್ನು ಕೌಂಟ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು ಮುಹೂರ್ತಗಳನ್ನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದು ಯಾವ ದಿವಸ ಅಂದ್ರೆ ಎರಡು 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 ಸಾವಿರದ ಇಪ್ಪತ್ತೈದರಂದು. ಈಗ ಮುಹೂರ್ತ ಅಂದ್ರೆ ಏನು ಅಂದ್ರೆ ಸಾಮಾನ್ಯ ಭಾಷೆಯಲ್ಲಿ ಲಿಟ್ರಲಿ ಸಾಹಿತ್ಯಕವಾಗಿ ಹೇಳ್ಬೇಕಂದ್ರ ಮುಹೂರ್ತ ಅಂದರೆ ಎರಡು ಘಟಿ ಅಥವಾ ನಲವತ್ತೆಂಟು ನಿಮಿಷ.
ನಲವತ್ತೆಂಟು ನಿಮಿಷ.
ಆದರೆ ಇದು approximately, not a accurate. Accurate ಏನಂತಂದ್ರ ಹಗಲಿನ ಪ್ರಮಾಣವನ್ನು ಹದಿನೈದು ಸಮಭಾಗಗಳನ್ನಾಗಿ ಮಾಡಿದಾಗ ಒಂದು ಭಾಗಕ್ಕೆ ಎಷ್ಟು ಸಮಯ ಬರುತ್ತದೆ ಅದನ್ನೇ ಮುಹೂರ್ತ ಎಂದು ಕರೆಯುತ್ತಾರೆ. ಅದೇ ರೀತಿಯಾಗಿ ನಿಶಾ ಮುಹೂರ್ತ. ನಿಶಾ ಅಂದ್ರೆ ರಾತ್ರಿಯ ಮುಹೂರ್ತಗಳು. ರಾತ್ರಿಯ ಸಮಯವನ್ನು ಹದಿನೈದು ಸಮಭಾಗಗಳನ್ನಾಗಿ ಮಾಡಿದಾಗ ಒಂದು ಭಾಗಕ್ಕೆ ಎಷ್ಟು ಸಮಯ ಬರುತ್ತದೆ, ಎಷ್ಟು ನಿಮಿಷ ಬರುತ್ತದೆ, ಅದನ್ನೇ ಮುಹೂರ್ತ ಅಂತ ಕರೀತಾರೆ. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬ್ರಾಹ್ಮಿ ಮುಹೂರ್ತವನ್ನ ಕಂಡು ಹಿಡಿಯೋಣ. ಹೇಗೆ ಕಂಡುಹಿಡಿಬೇಕಪ್ಪ? ಆ ದಿನದ ಸೂರ್ಯೋದಯ ಹೇಳಿ ಅಂದ್ರೆ ಇಪ್ಪತ್ತೆರಡನೇ ತಾರೀ ಎರಡನೇ ತಾರೀಕಿನ ಸೂರ್ಯೋದಯ ಹೇಳಿ.
ಆರು ಮೂರು
ಹದಿನೆಂಟು.
ಎರಡು ಎರಡು ಗುರುಗಳೇ, ಎರಡು ಎರಡು ಇಪ್ಪತ್ತೈದು.
ಹಾ, ಸೂರ್ಯೋದಯ ಎಷ್ಟಕ್ಕೈತೆ ಆ ದಿನ?
ಆರು ಮೂವತ್ತೆಂಟು ಆರು ನಲವತ್ತೆಂಟು ಗುರುಗಳು.
ಸೂರ್ಯೋದಯ ಆರು ನಲವತ್ತೆಂಟು
ಆರು ಗಂಟೆ
ನಲವತ್ತೆಂಟು.
ನಲವತ್ತೆಂಟು ನಿಮಿಷ ಸೂರ್ಯ ಸನ್ರೈಸ್.
ನಲವತ್ತೆಂಟು ನಿಮಿಷಕ್ಕೆ ಸನ್ರೈಸ್, ಹೌದಿಲ್ರಿ?
ಹೌದು.
ನಾಳೆ ದಿನದ ಸೂರ್ಯೋದಯ ಇದು.
ಅದ್ರ ಸೂರ್ಯ
ಈ ದಿನದ ಸೂರ್ಯ ಅಸ್ತ ಎಷ್ಟಕ್ಕಾಗಿದೆ ನೋಡಿ,
ಹದಿನೆಂಟು ಇಪ್ಪತ್ತೈದು.
ಹದಿನೆಂಟು ಇಪ್ಪತ್ತೈದು.
ಇಪ್ಪತ್ತು.
ಹದಿನೆಂಟು ಅಂದ್ರೆ I S T ಪ್ರಕಾರ ಆರು ಗಂಟೆ ಅಂತ ಆಗುತ್ತೆ, ಹೌದ್ ತಾನೆ? ಆರು ಗಂಟೆ ತಾನೆ?
ಆರು ಗಂಟೆ ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು.
ಹನ್ನೆರಡಾಗಿಂದ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಆರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಈ ದಿವಸದ ಸೂರ್ಯ ಅಸ್ತ ಆಗಿದೆ.
ಸನ್ಸೆಟ್.
ಸನ್ಸೆಟ್ ಅನ್ನೋಣ, ಸನ್ಸೆಟ್ ಆಗಿದೆ ಅಂತ.
ಹ್ಞೂ ಸನ್ಸೆಟ್.
ಈಗ ನಾವು ಫಸ್ಟಿಗೆ ಏನು ಮಾಡ್ಬೇಕಂತಂದ್ರ ರಾತ್ರಿಯ ಸಮಯವನ್ನು ಕಂಡುಹಿಡಿಬೇಕು. ರಾತ್ರಿಯ ಸಮಯವನ್ನು ಹೇಗೆ ಕಂಡುಹಿಡಿಬೇಕಂದ್ರೆ ನಮ್ಗೆ ಈಸಿ ಆಗಲಿ ಅಂತಂದ್ರ ಈ ಆರು ಗಂಟೆ ನೀವೇನಂತ ಮಾಡ್ಬೇಕು ಅಂತಂದ್ರ ಮಧ್ಯರಾತ್ರಿ ಇಪ್ಪತ್ನಾಲ್ಕು ಗಂಟೆ ಆಗಿಂದ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತಂತ ಬರ್ಕೋಬೇಕು ನಾವು ಸುಮ್ಮನೆ.
ಆರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು.
ಲಾಜಿಕ್ ಆಗಿ ಆರು ಗಂಟೆನ ಅದು ಮೂವತ್ತು ಗಂಟೆ ಅಂತ ಬರೀಬೇಕು. ಆಗ ಎಂಟರಲ್ಲಿ ಐದು ಹೋದ್ರೆ ಎಷ್ಟು?
ಮೂರು.
ಮೂರು. ನಾಲ್ಕರಲ್ಲಿ ಎರಡು ಹೋದ್ರೆ ಎರಡು.
ಎರಡು.
ಇಲ್ಲಿ ಪಾಯಿಂಟ್ ಐತಾ, ಪಾಯಿಂಟ್ ಹಾಕಿ. ಹತ್ತರಲ್ಲಿ ಎಂಟು ಹೋದ್ರೆ ಎರಡು, ದಸ್ಕನ ಒಂದು, ಮೂರಲ್ಲಿ ಎರಡು ಹೋದ್ರೆ ಒಂದು.
ಒಂದು.
ನೋಡಿ, ರಾತ್ರಿಯ ಸಮಯನ ಅಧಿಕ ಇದೆ ನೋಡಿ. ರಾತ್ರಿ ಸಮಯ ಹನ್ನೆರಡು ಗಂಟೆ ಇಪ್ಪತ್ಮೂರು ನಿಮಿಷ ಐತೆ.
ಹನ್ನೆರಡು ಹನ್ನೆರಡು ಗಂಟೆ
ಇಲ್ಲಿ ಒಂದು ಸೂತ್ರವನ್ನ ನೀವು ಅನ್ವಯ ಮಾಡಬೇಕು. ಏನ್ ಸೂತ್ರ ಅನ್ವಯ ಮಾಡ್ಬೇಕಂತಂದ್ರ, ಹಗಲಿನ ಸಮಯವು ಹನ್ನೆರಡು ಗಂಟೆ ಇದ್ದರೆ day or night time is twelve hour, ಆಗ ಮುಹೂರ್ತ will be
ಅಲ್ಲೊಂದು ದಸ್ಕ ತಗೊಂಡು
forty eight.
forty eight minutes. ಇದು ಸೂತ್ರ.
ಹ್ಞೂ
ಕರೆಕ್ಟ್ ಮಾಡಿ ಮ್ಯಾಥಮೆಟಿಕಲ್ ನಲವತ್ತೆಂಟೇ ಬರುತ್ತೆ.
ಹ್ಞೂ ಹ್ಞೂ
ಹನ್ನೆರಡು ಗಂಟೆ ಏನು ಮಾಡಿ ನಿಮಿಷ ಮಾಡಿ ಅದನ್ನ ಹದಿನೈದರಲ್ಲಿ ಭಾಗಿಸಿ ಭಾಗಿಸಿ ಅದು ನಲವತ್ತೆಂಟು ನಿಮಿಷ ಬರುತ್ತೆ.
ನಲ್ವತ್ತು
ಹಾಗಾಗಿ ಹನ್ನೆರಡು ಗಂಟೆ ಅಂದ್ರೆ ಈಗ ನಲವತ್ತೆಂಟು ನಿಮಿಷ ಬಂತು, ನಾವು ಇದು ಮಾಡೋದು ಬೇಡ, ಹೌದಾ?
ಫಾರ್ಟ್ ಫಾರ್ಟಿ ಏಯ್ಟ್.
ಯಾಕೆ ಬರೀ ಇಪ್ಪತ್ತ್ಮೂರು ನಿಮಿಷನ ಅಷ್ಟೇ ಮಾಡೋಣ ಈಗ ನಾವು.
ಇಪ್ಪತ್ತ್ಮೂರನೇ ಡೇ ಭಾಗಕ್ಕೆ.
ನೋಡಿ, ಇಪ್ಪತ್ತ್ಮೂರು ನಿಮಿಷ ಇದು.
ಹ್ಞೂ
ಇಪ್ಪತ್ತ್ಮೂರು ನಿಮಿಷ ನಿಮಿಷನ ಮತ್ತೇನು ಮಾಡ್ತೀರಿ?
ಸರಿ ಮಾಡಿ.
ನಿಮಿಷ ಸೆಕೆಂಡ್ ಏನು ಮಾಡೋದು ಬೇಕಿಲ್ಲ. ಯಾಕೆಂದ್ರೆ ನಾವು ಹದಿನೈದರಲ್ಲೇ ಭಾಗಿಸ್ಬೇಕಲ್ಲ.
ಹ್ಞೂ ಮುಹೂರ್ತ
ಹದಿನೈದು ಒಂದು
ಯಾಕೆ ಹದಿನೈದರಲ್ಲೇ ಭಾಗಿಸ್ಬೇಕಂದ್ರ
ಮುಹೂರ್ತ
ರಾತ್ರಿ
ಮುಹೂರ್ತಗಳು ಹದಿನೈದಲ್ಲ, ಹೌದಾ?
ಹದಿನೈದು ಇವೆ.
ಈಗೇನು ಮಾಡಿ, ಹದಿನೈದು ಒಂದೇ ಹದಿನೈದು, ಹದಿನೈದು ಎರಡೇ ಮೂವತ್ತು ಬರಲ್ಲ,
ಹದಿನೈದು
ಹದಿನೈದು ಒಂದು
ಹದಿನೈದು ಒಂದೇ ಹದಿನೈದು.
ಹದಿನೈದು
ಈಗ ಹದಿಮೂರರಲ್ಲಿ ಐದು ಹೋದ್ರೆ ಎಷ್ಟು?
ಎಂಟು
ಎಂಟು.
ಎಂಟಾ?
ಹ್ಞೂ
ಎಂಟು. ದಶಕನ ಒಂದು ಜೀರೋ, ಎಂಟು ನಿಮಿಷ. ಎಂಟು ನಿಮಿಷ ಸೆಕೆಂಡ್ ಮಾಡ್ಕೊಳ್ಳಿ.
ನಾನ್ನೂರ ಎಂಬತ್ತು ಎಂಟಾರು ನಲ್ವತ್ತು
ಎಂಟು ಇಂಟು ಆರು ಅರವತ್ತಲ್ರಿ.
ನಾನ್ನೂರ ಎಂಬತ್ತು.
ಹಾಂ, ಎಂಟಾರು ನಲವತ್ತೆಂಟು ಕರೆಕ್ಟ್,
ನಲವತ್ತೆಂಟು
ಫೋರ್ ಏಯ್ಟ್ ಜೀರೋ.
ನಾಲ್ಕುನೂರ ಎಂಬತ್ತು. ನೀವು ಹೇಳಿ ಸತ್ಯ ಇದೆ. ಹದಿನೈದರಲ್ಲೇ ಭಾಗಿಸಿ ಮತ್ತೆ ಇದು ನಿಮಿಷ ಆಯಿತು.
ಹದಿನೈದು ಒಂದ್ಲಿ
ಹಾಂ, ಹದಿನೈದು ಒಂದು ಹದಿನೈದು, ಹದಿನೈದು ಎರಡು ಮೂವತ್ತು, ಹದಿನೈದು ಮೂರನೇ ನಲವತ್ತೈದು, ಹದಿನೈದು ಮೂರನೇ
ಒಂದು ಎರಡ್ಲಿ ಮೂವತ್ತು ಮೂರು ನಲವತ್ತೈದು
ನಲವತ್ತೈದು.
ನಲವತ್ತೈದು. ಎಷ್ಟು ಉಳಿತಿ?
ಮೂವತ್ತು
ಮೂರು ಉಳಿತಿ.
ಮೂವತ್ತು.
ಕೆಳಗೆ ತಗೊಳ್ಳಿ, ಇದು ಜೀರೋ ಆಯಿತು, ಮೂವತ್ತಾಯ್ತು. ಈಗ ಹದಿನೈದು
ಹ್ಞೂ
ಹದಿನೈದು ಎರಡು ಎರಡ್ಲಿ ಮೂವತ್ತು
ಎರಡೇ ಮೂವತ್ತು.
ಮೂವತ್ತು.
ಅಂದರೆ ಒಂದು ಮುಹೂರ್ತವೆಂದರೆ ನೋಡಿ,
ನಲವತ್ತು
ನಲವತ್ತೆಂಟು
ಇದು ನಲವತ್ತೆಂಟು ನಿಮಿಷ, ಕರೆಕ್ಟಾ?
ನಲವತ್ತೆಂಟು ಶ ಹ್ಞೂ
ಇಲ್ಲಿ ಒಂದು ನಿಮಿಷ ಇದೆ ನೋಡಿ, ಒಂದು
ಹ್ಞೂ ಮೂವತ್ತ
ಮೂವತ್ತೆರಡು ಸರ್
ನಿಮಿಷ ಮೂವತ್ತೆರಡು ನಿಮಿಷ ಸೆಕೆಂಡ್ ಬರೆದು ಬಿಡೋಣ ಮತ್ತೆ ಯಾಕೆ, ಸರಿನಾ?
ಹ್ಞೂ
ಮೂವತ್ತೆರಡು ಕೂಡ್ಸೋದು ನೋಡಿ, ಇದು ಎಂಟು ಒಂದು ಒಂಬತ್ತು.
ಎರಡು ಒಂಬತ್ತು
ಆ ದಿನ ಯಾವ ದಿನ? ಫೆಬ್ರವರಿ ಎರಡನೇ ತಾರೀಕಿಗೆ ಒಂದು ಮುಹೂರ್ತ ಅಂದರೆ
ನಲವತ್ತು
ನಲವತ್ತೊಂಬತ್ತು ಮೂವತ್ತೆರಡು
ನಲವತ್ತೊಂಬತ್ತು ನಿಮಿಷ ಮೂವತ್ತೆರಡು
ಸೆಕೆಂಡ್.
ಸೆಕೆಂಡ್ ಇರುತ್ತೆ.
ಸೆಕೆಂಡು ಎಕ್ಯೂರೇಟ್ ಇದು. ಆದರೆ ಅನೇಕ ಜ್ಯೋತಿಷಿಗಳು ಮಾಡ್ತಕ್ಕಂಥ ತಪ್ಪುಗಳು ಏನು ಅಂತಂದ್ರ ನಲವತ್ತೆಂಟು ನಿಮಿಷ ಹಾಕಿಬಿಡ್ತಾರ.
ಕಾಮನಾಗಿ ಹಾಕ್ಬಿಡ್ತಾರೆ.
ತುಂಬಾ ತಪ್ಪು ಇದು. ಯಾಕೆಂತಂದ್ರೆ ಶಾಸ್ತ್ರ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ, ಹಗಲಿನ ಪ್ರಮಾಣವನ್ನು ಹದಿನೈದು ಸಮಭಾಗಗಳನ್ನಾಗಿ ಮಾಡಿ, ರಾತ್ರಿಯ ಸಮಯವನ್ನು ಹದಿನೈದು ಸಮಭಾಗಗಳನ್ನಾಗಿ ಮಾಡಬೇಕು ಅಂತ ಹೇಳ್ತಾ. ಮತ್ತೆ ಶಾಸ್ತ್ರಕ್ಕೆ ವಿರುದ್ಧವಾಗಿ ನಾವು ಮುಹೂರ್ತಗಳನ್ನು ತೆಗೆದ್ರೆ ತಪ್ಪಾಗುತ್ತಲ್ಲ. ಈ ನೋಡಿ, ಒಂದು ಎಂಟು ಮುಹೂರ್ತ ತೆಗೆಯುವಾಗ ನಾವೇನಾಗುತ್ತಾ, ಎಂಟು ನಿಮಿಷ ವ್ಯತ್ಯಾಸ ಆಗುತ್ತಲ್ಲ ಅಲ್ಲೇ. ಒಂದು ಮುಹೂರ್ತ ಆದ್ರೆ ಏನು ಆಗ್ಲಿ ಬಿಡಪ್ಪ, ಒಂದು ನಿಮಿಷ ಅಂತ ವ್ಯತ್ಯಾಸ ನೋಡೋಣ, ಹೌದಾ? ಹಾಗಾಗಿ ಈಗ ನಾವು ಇದು ಇರ್ಲೇ ನಿಮ್ಮ.